12ನೇ ಶತಮಾನದ ಶ್ರೇಷ್ಠ ವಚನಕಾರರಲ್ಲಿ ಒಬ್ಬರಾದ ದೇವರ ದಾಸಿಮಯ್ಯನವರ ವಚನಗಳು ಇಂದಿಗೂ ಜೀವಂತವಾಗಿವೆ. ಅವರ ವಚನಗಳು ಜನರ ಬದುಕಿನ ಬದಲಾವಣೆಯ ದಿಕ್ಸೂಚಿಯಾಗಿ ಇಂದಿಗೂ ಜೀವಂತವಾಗಿವೆ ಎಂದು ತಹಶೀಲ್ದಾರ್ ಸಂಜೀವ್ ಕುಮಾರ್ ದಾಸರ್ ತಿಳಿಸಿದರು. ಅಫಜಲ್ಪುರ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಆಯೋಜಿಸಿದ್ದ ದೇವರ ದಾಸಿಮಯ್ಯನವರ ಜಯಂತಿ ಉದ್ದೇಶಿಸಿ ಮಾತನಾಡಿದ ಅವರು, ಸಮಾಜ ಸುಧಾರಣೆಗೆ ದೇವರ ದಾಸಿಮಯ್ಯನವರ ಕೊಡುಗೆ ಅಪಾರವಾಗಿದೆ. ತಮ್ಮ ವಚನಗಳ ಮೂಲಕ ಸಮಾನತೆ, ಮೌಢ್ಯಗಳ ಖಂಡನೆ ಮಾಡುವ ಮುಖಾಂತರ ಸಮಾಜದಲ್ಲಿ ಮಹಿಳೆಯರಿಗೆ ಸ್ವಾತಂತ್ರ್ಯ ಹಾಗೂ ಜನಸಾಮಾನ್ಯರನ್ನ ಒಗ್ಗೂಡಿಸುವಲ್ಲಿ ದಾಸಿಮಯ್ಯನವರ ವಚನಗಳು ಪ್ರಬಲ ಅಸ್ತ್ರಗಳಾಗಿವೆ. ನೇಕಾರ ಸಮುದಾಯದಲ್ಲಿ ಜನಿಸಿದ ದಾಸಿಮಯ್ಯನವರು ಸಮಾಜದ ಉತ್ತಮ ಬೆಳವಣಿಗೆಗೆ ಇವರ ಕೊಡುಗೆ ಅಪಾರವಾಗಿದೆ ಎಂದು ಹೇಳಿದರು. ನಂತರ ಮಾತನಾಡಿದ ರೇವಣಸಿದ್ದೇಶ್ವರ ದೇವರ ದಾಸಿಮಯ್ಯನವರು 1130ರಲ್ಲಿ ಯಾದಗಿರಿ ಜಿಲ್ಲೆಯ ಮುದನೂರು ಗ್ರಾಮದಲ್ಲಿ ಜನಿಸಿದರು. ಈಗಾಗಲೇ ಇವರ 176 ವಚನಗಳು ದೊರೆತಿವೆ. ಇವರ ಅಂಕಿತ ನಾಮ ರಾಮನಾಥ ಎನ್ನುವುದಾಗಿದ್ದು, ಇವರ ವಚನಗಳ ಸಾಲು ಕೆಟ್ಟ ಸಮಾಜಗಳ ಅನಿಷ್ಟ ಪದ್ಧತಿಗಳ ಹೊಡೆದೋಡಿಸುವಂತಗಳಾಗಿವೆ. ದಾಸಿಮಯ್ಯನವರ ಸ್ಮರಣೆ ಮಾಡುವುದರ ಜೊತೆಗೆ ಅವರ ವಚನಗಳನ್ನು ಕೂಡ ತಮ್ಮೆಲ್ಲರ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಸಲಹೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕಾ ದಂಡಾಧಿಕಾರಿಗಳಾದ ಸಂಜೀವ್ ಕುಮಾರ್ ದಾಸರ್ ದಿವ್ಯ ಸಾನ್ನಿಧ್ಯವನ್ನ ಅಭಿನವ ರೇವಣಸಿದ್ದೇಶ್ವರರು, ಕುರಿವಿನಿ ಶೆಟ್ಟಿ ಸಮಾಜ ತಾಲೂಕಾ ಅಧ್ಯಕ್ಷ ಈರಣ್ಣ ಹಂದರಗಿ, ಬಸವರಾಜ್ ಮಲಗಾಣ, ಅನಂತಕುಮಾರ್ ಯಾತನೂರ್, ಪ್ರಶಾಂತ್ ಮಲಗಾಣ್, ವೀರೇಶ ಸಲಗಾರ್, ಕಾಟ್ಕರ್ ಸಮಾಜ ತಾಲೂಕಾ ಅಧ್ಯಕ್ಷ ಶರಣಬಸಪ್ಪ ಅಪಗುಂಡಿ, ದಯಾನಂದ್ ಮೇತ್ರಿ, ಶಿವಾನಂದ ಗೌರ, ಚಂದ್ರಶೇಖರ್ ಅಂಕದ್, ಶಿವಾನಂದ್ ಕಜೂರಿ, ಸಂತೋಷ್ ಉಳ್ಳಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ರೆಡ್ಡಿ ಸರ್ಗೆ ಎಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತು.
ಮಾತಾಡಿದವರಿಗೂ ಕೂಡ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ತಾಲೂಕು ಮಟ್ಟದ ಅಧಿಕಾರಿಗಳೇ ಹಾಗೂ ಎಲ್ಲ ಸಮಾಜದ ಬಂಧುಗಳೇ, ಪ್ರೀತಿಯ ಪತ್ರಿಕಾ ಮಾಧ್ಯಮದವರು, ಮುತ್ಯಾರು ಈಗಾಗಲೇ ಆಶೀರ್ವಚನ ಮಾಡಿದ್ದಾರೆ. ಆದರೂ ಕೂಡ ಸ್ವಲ್ಪ ದೇವರ ದಾಸಿಮಯ್ಯನವರ ಕುರಿತಾಗಿ ನಾವು ಕೇಳಬೇಕಂದ್ರೆ ಅಫಜಲ್ಪುರದ ಒಂದು ಅವಿನಾಭಾವ ಸಂಬಂಧ. ಯಾಕಂದ್ರೆ ದಾಸಿಮಯ್ಯನವರ ಧರ್ಮಪತ್ನಿ ಸಹಧರ್ಮಿಣಿ ದುಗ್ಗಳೆಯವರು ಇಲ್ಲೇ ನಮ್ಮ ಅಫಜಲ್ಪುರ ತಾಲೂಕು ಕೊಪ್ಪೂರು. ನಾನು ಬೆಳಗ್ಗೆ ಓದುವಾಗ ತಿಳ್ಕೊಂಡು ಬಹಳ ಹೆಮ್ಮೆ ಅನಿಸ್ತು. ದಾಸಿಮಯ್ಯನವರಿಗೆ ಮದುವೆ ಮಾಡ್ಬೇಕಂತ ಪ್ರಸಂಗ ಬಂದಾಗ ಒಲ್ಲದ ಮನಸ್ಸಿನಿಂದ ದಾಸಿಮಯ್ಯನವರು ಹೇಳ್ತಾರೆ ಏನಂದ್ರೆ, ಮದುವೆ ಒಲ್ಲೆ ಅನ್ಲಕ್ಕೆ ಒಂದು ಕಾರಣ ಹೇಳ್ತಾರೆ. ಅಂದ್ರೆ ಏನಂತ ಹೇಳಿ, ಕಟ್ಟಿಗೆ ಸೌದೆಯಿಂದ ಬೆಂಕಿ ಹಚ್ಚದೆ, ಆಮೇಲೆ ನೀರನ್ನೇ ಹಾಕದೆ ಯಾರು ಪಾಯಸ ಮಾಡಿ ನನಗೆ ಕೊಡ್ತಾರಲ್ಲ ಅವ್ರ ನಾನು ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ಇದೆಲ್ಲ ಅಸಾಧ್ಯವಾದದ್ದು. ಮದುವೆ ವಲ್ಯಂದಕ್ಕೆ ಇಂಡೈರೆಕ್ಟಾಗಿ ಈ ರೀತಿ ಹೇಳಿದ್ದದು ಅಷ್ಟೇ. ಹೀಗಾಗಿ ಸುಮಾರು 10-12 ವರ್ಷಗಳ ಹೀಗೆ ಈ ಒಂದು ಸತಿ ಹುಡುಕುವ ಸಂದರ್ಭದಲ್ಲಿ ಆಗ್ತಾ ಇಲ್ಲ. ಕೊನೆಗೆ ಇಲ್ಲಿ.